ನಾನು ಅಂಬುಜಾ ಪ್ರಕಾಶ್. ಎಲ್ಲರಿಗೂ ನಮಸ್ಕಾರಗಳು. ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಲಕ್ಷ್ಮೀ ಹೃದಯ ಹಾಡ್ತಾ ಇದ್ದೀನಿ. ಶ್ಲೋಕ 34ರಿಂದ ಹಾಡ್ತಾ ಇದ್ದೀನಿ. ಎನ್ನ ಮನೆಯಲ್ಲಿ ಸ್ಥೈರ್ಯದಿಂದಲೇ ಇನ್ನೂ ನಿಶ್ಚಲಳಾಗಿ ನಿಂತಿರು, ಉನ್ನತಾದೈಶ್ವರ್ಯ ವೃದ್ಧಿಯ ಗೈಸು ನಿರ್ಮಲಳೆ. ಸಲ್ಲುತ್ತಾಗೆ ನಿನ್ನ ತುತಿಪೆ ಪ್ರಸನ್ನ ಹೃದಯದೆ ನಿತ್ಯ ನೀಪ್ರಹ ಸನ್ಮುಖದಿ ಮಾತಾಡುವರಗಳ ನೀಡು ನಲಿದಾಡು. ಶಿರಿಯ ಶಿರಿ ಮಹಾಭೂತಿ ದಾಯಕೆ ಪರಮೆ ನಿನ್ನೊಳಗಿಪ್ಪ ಸುಮಹತ್ತರ ನವಾತ್ಮಕ ನಿಧಿಗಳೂರ್ಧ್ವಕ್ಕೆ ತಂದು ಕರುಣದಲ್ಲಿ ಕರದಿ ಪಿಡಿದೈದನೆತ್ತಿ ತೋರಿಸಿ ತ್ವರದಿ ನೀಯನಗೆತ್ತು ಪಾಲಿಸೋ ಧರಣಿ ರೂಪಳೆ ನಿನ್ನ ಚರಣಕ್ಕೆ ಶರಣು ನಾ ಮಾಳ್ಪೆ. ಫೇಸ್ಬುಕ್ ಹರೇ ಶ್ರೀನಿವಾಸ ಬಳಗದ ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾನು ಅಂಬುಜಾ ಪ್ರಕಾಶ್. ಲಕ್ಷ್ಮೀ ಹೃದಯ. ವಸುದೆ ನಿನ್ನೊಳಗೆ ಪವಸುವನು ವಶವ ಮಾಡ್ಬೋದು ಎನಗೆ ಸರ್ವದ ವಸು ಸುದೋಗ್ರಿಯುತೆಂಬ ನಾಮವು ನಿನಗೆ ಇರುತ್ತಿಹುದು. ಅಸಮ ಮಹಿಮಳೆ ನಿನ್ನ ಶುಭತಮ ಬಸುರಿನೊಳಗಿರುತ್ತಿಪ್ಪ ನಿಧಿಯನು ಬೆಸಸು ಈಗಲೇ ಹಸಿದು ಬಂದಗೆ ಅಶನವೀತಂತೆ. ಹರಿಯ ರಾಣಿಯ ರತ್ನ ಗರ್ಭಳೆ ಸರಿಯು ಯಾರಿ ಸುರರ ಸ್ತೋಮದೆ ಸರಸಿ ಜಾಕ್ಷಿಯ ನಿನ್ನ ಬಸಿರೊಳಗಿರುವ ನವನಿಧಿಯೇ. ಮೆರವ ಹೇಮವಗಿರಿಯ ತೆರದಲ್ಲಿ ತೆರೆದು ತೋರಿಸಿ ಸಲ್ಲಿಸು ಎನಗೆ ಪರಮ ಕರುಣಾಶಾಲಿ ನಮೋ ನಮೋ ಎಂದು ಮೊರೆ ಹೊಕ್ಕೆ. ರಸತಳದ ಶಿರಿಲಕುಮಿ ದೇವಿಯ ಶಶಿ ಸಹೋದರಿ ಶೀಘ್ರದಿಂದಲೇ ಅಸಮ ನಿನ್ನಯ ರೂಪ ತೋರಿಸು ಎನ್ನ ಪುರದಲ್ಲಿ.
ಕುಸುಮಗಂಧಿಯ ನಿನ್ನ ನರಿಯನು ವಸುಮತಿ ತಳದಲ್ಲಿ ಬಹು ಪರಿ ಪೊಸತು ಎನಿಪುದು ನಿನ್ನ ಒಲುಮೆಯು ಸಕಲ ಜನತತಿಗೆ. ನಾಗವೇಣಿಯ ಲಕುಮಿನಿ ಮನೋ ವೇಗದಿಂದಲಿ ಬಂದು ನಿನ್ನಯ ಜಾಗು ಮಾಡದ ಶಿರದಿ ಹಸ್ತವನಿಟ್ಟು ಮುದದಿಂದ ನೀಗಿಸಿ ದಾರಿದ್ರ ದುಃಖವ ಸಾಗಿಸಿ ಭವಭಾರ ಪರ್ವತ ತೂಗಿಸು ನೀ ಎನ್ನ ಸದನದಿ ಕನಕ ಭಾರಗಳ. ಅಂಜಬೇಡವ ವತ್ಸ ಎನ್ನುತ್ತಲಿ ಮಂಜುಳೋಕ್ತಿಯ ನುಡಿದು ಕರುಣಾಪುಂಜ ಮನದಲ್ಲಿ ಬಂಧು ಶೀಘ್ರದೆ ಕಾರ್ಯ ಮಾಡುವುದು. ಕಂಜಲೋಚನೆ ಕಾಮಧೇನು ಸುರಂಚಿ ಪಾಮರ ತರುವು ಎನಿಸುವಿ ಸಂಜಯ ಪ್ರತಳಾಗಿ ಸತತ ಪಾಹಿ ಮಾಂ ಪಾಹಿ. ದೇವಿ ಶೀಘ್ರದೆ ಬಂದು ಭೂಮಿ ದೇವಿ ಸಂಭವೆ ಎನ್ನ ಜನನಿಯ ಕಾಮನಯ್ಯನ ರಾಣಿ ನಿನ್ನಯ ಭೃತ್ಯ ನಾನೆಂದು ಭಾವಿಸಿ ಪರಿ ನಿನ್ನ ಪುಡುಕಿದೆ ಸೇವೆ ನೀ ಕೈಗೊಂಡು ಮನ್ಮನೋಭಾವ ಪೂರ್ತಿಸಿ ಕರುಣಿಸೆನ್ನನು ಶರಣು ಶರಣೆಂಬೆ. ಜಾಗರೂಕದಿ ನಿಂತು ಮತ್ತೆ ಜಾಗರೂಕದಿ ಎನಗೆ ನಿತ್ಯ ನಿತ್ಯದಿ ತ್ಯಾಗ ಭೋಗಕ್ಕೆ ಯೋಗ್ಯವೆನಿ ಪಾಕ್ಷಯ್ಯ ಹೇಮಮಯ. ಪೂಗ ಕನಕ ಸಂಪೂರ್ಣ ಘಟಗಳ ಯೋಗ ಮಾಳ್ಪುದು ಲೋಕ ಜನನಿ ಈಗ ಎನ್ನಯ ಭಾರ ನಿನ್ನದು ಕರೆದು ಕೈ ಪಿಡಿಯೇ. ಕೇಳಿದವರಿಗೆಲ್ಲ ಧನ್ಯವಾದಗಳು, ನಮಸ್ಕಾರಗಳು.